ಇವತ್ತಿನ ಬಾಂಬ್ ಜಗ ಅಂದಿನ ಕಬಡ್ಡಿ ಜಗ. ಕಬಡ್ಡಿಯಲ್ಲಿ ಒಂದು ಒಳ್ಳೆಯ ಖ್ಯಾತಿಯನ್ನ ಪಡೆದಂತಹ ಕ್ರೀಡಾಪಟು. ಯಾರೂ ಸಹ ಹುಟ್ಟುತ್ತಾ ಕೆಟ್ಟವನಾಗಿ ಹುಟ್ಟೋದಿಲ್ಲ, ಯಾರೂ ಸಹ ಹುಟ್ಟುತ್ತಾ ರೌಡಿ ಆಗೋದಿಲ್ಲ, ಯಾರೂ ಸಹ ಹುಟ್ಟುತ್ತಾ ಕಳ್ಳ ಆಗೋದಿಲ್ಲ. ವಿಧಿ, ಸಮಯ ಏನು ಕಾಲಘಟ್ಟ ಅಷ್ಟೇ. ಆ ಸಮಯದಲ್ಲಿ ಯಾರ್ಯಾರ ಜೊತೆನಲ್ಲಿ ಜೀವನದಲ್ಲಿ ಏನೇನ್ ನಡಿಬೇಕು ಅದೆಲ್ಲ ಸಹ ನಡೆದು ಹೋಗುತ್ತೆ. ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಶುಭಾಶಯಗಳನ್ನ ಕೋರ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಂದುವರಿಸ್ತೀನಿ. ಗಣೇಶನ ಹಬ್ಬದ ದಿವಸ ಗಣೇಶ ವಿಗ್ರಹವನ್ನ ತಂದು ಪೂಜೆಯನ್ನ ಮಾಡಿ, ಪ್ರತಿಷ್ಠಾಪನೆ ಮಾಡಿ, ಪ್ರಸಾದವನ್ನ ಹಂಚಿ, ನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಆರ್ಕೆಸ್ಟ್ರಾ, ನೃತ್ಯಗಳು, ಇಂತಹ ವೇದಿಕೆ ಕಾರ್ಯಕ್ರಮಗಳನ್ನು ಸಾಕಷ್ಟು ನಾವೀಗಾಗಲೇ ನೋಡ್ತಾ ಬಂದಿದ್ದೀವಿ. ಅದನ್ನು ನೋಡಿಕೊಂಡು ಬೆಳೆದವರು ಸಹ ನಾವು. ಆದರೆ ಇಲ್ಲಿನ ಕೆಲವು ಯುವಕರು ಬೇರೆ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಆಚರಣೆ ಮಾಡಿ ಜನರ ಮನಗೆಲ್ಲುವಂತ ಪ್ರಯತ್ನವನ್ನ ಇವತ್ತು ಮಾಡಿದ್ದಾರೆ. ಜೊತೆಯಲ್ಲಿ ಬೇರೆಯವರಿಗೆ ಮಾದರಿ ಸಹ ಆಗ್ಬೇಕು ಅನ್ನೋದು ಅವರ ಒಂದು ಆಲೋಚನೆ. ಏನಪ್ಪಾ ಅದು ಅಂತ ಹೇಳಿದ್ರೆ, ನೋಡಿ, ಗಣೇಶ ಹಬ್ಬದಲ್ಲಿ ನಾವು ಸಾಕಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಇಡೋದು, ಜನರನ್ನ ಮನರಂಜಿಸೋದು ಈ ಹಬ್ಬದ ವಾಡಿಕೆಯಾಗಿದೆ. ಸುಮಾರು ವರ್ಷಗಳಿಂದ ಇದನ್ನ ನಮ್ಮ ಪೂರ್ವಿಕರು, ನಮ್ಮ ತಂದೆ ತಾಯಿಗಳು ಇವರೆಲ್ಲರೂ ಸಹ ಮಾಡ್ಕೊಂಡ್ ಬಂದಿದ್ದಾರೆ. ನಮ್ಮ ಬಂಧು ಬಳಗದವರು ಸಹ ಮಾಡ್ತಾ ಬಂದಿದ್ದಾರೆ. ಅದನ್ನೇ ನೋಡ್ಕೊಂಡು ಬೆಳೆದಂಥವ್ರು ಸಹ ನಾವು. ಆದ್ರೆ ಇವೆಲ್ಲವೂ ಸಹ ಒಂದು ದುಂದು ವೆಚ್ಚ. ಇಂತಹ ದುಂದು ವೆಚ್ಚಗಳಿಗೆ ಇಲ್ಲಿ ಅವಕಾಶವನ್ನ ಕೊಡಬಾರ್ದು. ನಾವು ಖರ್ಚು ಮಾಡುವಂತಹ ಹಣ ಏನಕ್ಕಾದ್ರೂ ಒಂದು ಸದ್ಬಳಕೆ ಆಗ್ಬೇಕು, ಅದರಿಂದ ಯಾರಿಗಾದ್ರೂ ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು ಅನ್ನುವಂತಹ ಒಳ್ಳೆಯ ಆಲೋಚನೆಯನ್ನ ಇಟ್ಕೊಂಡು ಇಲ್ಲಿನ ಕೆಲವು ಯುವಕರು ನೆಲಮಂಗಲ ನಗರಸಭೆಯ ಪೌರ ಕಾರ್ಮಿಕರನ್ನ ಕರೆಸಿ ಅವರಿಗೆ ಉಡುಗೊರೆಯನ್ನ ಕೊಟ್ಟು ಗೌರವಯುತವಾಗಿ ಅವರಿಗೆ ಸನ್ಮಾನಿಸಿದ್ದಾರೆ. ಎಲ್ಲಿ ಅಂತ ಹೇಳ್ತೀರಾ? ಈ ದೃಶ್ಯಗಳನ್ನ ಒಂದ್ಸತಿ ನೋಡ್ಕೊಂಬನ್ನಿ. ನಿಜಕ್ಕೂ ಬಹಳ ಅದ್ಭುತವಾದ ಒಂದು ಕಾರ್ಯಕ್ರಮ ವೀಕ್ಷಕರೇ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಈ ಎಲ್ಲಾ ದೃಶ್ಯಗಳು ಕಂಡು ಬಂದಿದ್ದು ನೆಲಮಂಗಲದ TB bus ಸ್ಟಾಪ್ನ ವಿಶಾಲ್ ಆಂಗ್ಲ ಶಾಲೆಯ ಪಕ್ಕದ ಒಂದು ರಸ್ತೆಯಲ್ಲಿ. ಅಲ್ಲಿನ ಕೆಲವು ಯುವಕರು ಗಣೇಶನ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿ ಅಲ್ಲಿನ ಒಂದು ಕಾರ್ಯಕ್ರಮದ ರೂಪದಲ್ಲಿ ಪೌರ ಕಾರ್ಮಿಕರನ್ನ ಕರೆಸಿ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಇಬ್ಬರು, ಪುರುಷರು ಹಾಗೂ ಮಹಿಳೆಯರು ಎಲ್ಲ ಪೌರ ಕಾರ್ಮಿಕರನ್ನ ಕರೆಸಿ ಅವ್ರಿಗೆ ಹೊಸ ಬಟ್ಟೆ ಸೀರೆಗಳನ್ನ ಕೊಡೋದ್ರ ಮುಖಾಂತರ ಹಬ್ಬದ ಆಚರಣೆಯನ್ನ ಪ್ರಾರಂಭ ಮಾಡಿದ್ದಾರೆ. ಅವರು ಹೇಳೋ ಪ್ರಕಾರ ಸುಮ್ಮನೆ ದುಂದು ವೆಚ್ಚಗಳನ್ನ ಮಾಡ್ತಾ ಆರ್ಕೆಸ್ಟ್ರಾಗಳು, ವೇದಿಕೆ ಕಾರ್ಯಕ್ರಮಗಳು, ಗಣ್ಯ ವ್ಯಕ್ತಿಗಳನ್ನ ಕರೆಸಿ ಸನ್ಮಾನ ಮಾಡೋದು, ಹಾರ ಹಾಕೋದು, ಶಾಲ್ಗಳು ಹಾಕೋದು, ಪೇಟಗಳನ್ನ ಹಾಕೋದು, ಇವೆಲ್ಲ ಮಾಡೋದ್ರಿಂದ ದುಂದು ವೆಚ್ಚ ಆಗುತ್ತೆ. ನಾವು ಖರ್ಚು ಮಾಡುವಂತ ಹಣ ಯಾರಿಗಾದ್ರೂ ಉಪಯೋಗ ಆಗಬೇಕು. ಅಂತಹ ಒಳ್ಳೆಯ ವ್ಯಕ್ತಿಗಳನ್ನ ಕರೆಸಿ, ಕಷ್ಟಜೀವಿಗಳನ್ನ ಕರೆಸಿ ನಾವು ಏನಾದ್ರೂ ಅವ್ರಿಗೆ ಒಂದು ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಇಂತಹ ಕೆಲಸಕ್ಕೆ ಮುಂದಾಗಿದ್ದೀವಿ. ಮುಂದಿನ ದಿನಗಳಲ್ಲಿ ಇಂತಹ ವ್ಯಕ್ತಿಗಳನ್ನ ಕರೆಸಿ ನಾವು ಗೌರವಿಸ್ಬೇಕು, ಸನ್ಮಾನಿಸ್ಬೇಕು ಅಂತ ಸಹ ಅಲ್ಲಿನ ಯುವಕರು ಹೇಳಿರೋ ಮಾತುಗಳು. ನಿಜಕ್ಕೂ ಅದನ್ನ ನಾವು ಮಾಡಬೇಕು ಸಹ. ಯಾಕಂತ ಹೇಳಿದ್ರೆ ನೋಡಿ, ನಮ್ಮ ಮನೆಯ ಅಕ್ಕಪಕ್ಕದ ವಾತಾವರಣ, ನಮ್ಮ ಮೋರಿಗಳು, ನಮ್ಮ ಮನೆ ಮುಂದೆ ಇರುವಂತಹ ಕಸಗಳನ್ನ ಪ್ರತಿನಿತ್ಯ 4 ಗಂಟೆ ರಾತ್ರಿಗೆ ಎದ್ದು ಬಂದು ಅದನ್ನೆಲ್ಲ ಸ್ವಚ್ಛಗೊಳಿಸಿ ಅಲ್ಲಿರುವಂಥ ಗಲೀಜಿನೆಲ್ಲ ಎತ್ತಾಕಿ ಎಷ್ಟು ಒಳ್ಳೆಯ ವಾತಾವರಣವನ್ನ ನಮಗೆ ಅಲ್ಲಿ ಸೃಷ್ಟಿ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ನಿಜಕ್ಕೂ ನಾವು ಈ ಪೌರ ಕಾರ್ಮಿಕರಿಗೆ ಎಷ್ಟು ಕೃತಜ್ಞತೆಗಳನ್ನ ಹೇಳಿದ್ರು ಸಾಲದು. ನಾವು ಮನೆ ಬಾಗಿಲಿಗೆ ಬರುವಂತಹ ಪೌರ ಕಾರ್ಮಿಕರನ್ನ ಬಿಂಬಿಸೋದು ಯಾವ ರೀತಿ? ಏ ಕಸ ಹೊಡೆಯವನ್ ಬಂದ, ಏ ಕಸ ಎತ್ತಾಕೊಂಡ್ ಬಂದಿದ್ದಾನೆ, ಏ ಮೋರಿ ಕ್ಲೀನ್ ಮಾಡೋರು ಬಂದಿದ್ದಾರೆ ಅಂತಲೇ ನಾವು ಅವ್ರನ್ನ ಪರಿಗಣಿಸೋದು. ನಾವು ಯಾವತ್ತೂ ಸಹ ನಮ್ಮಲ್ಲೇ ಅವರು ಒಬ್ರು, ನಮ್ ತರಾನೇ ಅವರು ಸಹ ಒಬ್ರು ಮನುಷ್ಯರು. ಆದ್ರೆ ಕೆಲಸ ಮಾಡೋ ರೀತಿ ಬೇರೆ ಇರ್ಬೋದು. ಅವರು ಆ ತರ ಕೆಲಸಗಳನ್ನ ಮಾಡ್ಕೊಂಡು ಅವ್ರ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ನಾವು ನಮ್ಮದೇ ಆದಂತಹ ಬೇರೆ ಬೇರೆ ಕೆಲಸಗಳನ್ನ ಮಾಡ್ಕೊಂಡು ನಮ್ಮ ಜೀವನವನ್ನ ನಾವು ಸಾಗಿಸ್ತಾ ಇದೀವಿ. ಆದ್ರೆ ನಿಜವಾಗ್ಲೂ ಸ್ನೇಹಿತರೆ, ಇವತ್ತು ನಮ್ಮ ಪರಿಸರ ಇಷ್ಟು ಚೆನ್ನಾಗಿದೆ, ಇಷ್ಟು ಅಚ್ಚುಕಟ್ಟಾಗಿದೆ, ನಾವು ಒಳ್ಳೆಯ ವಾತಾವರಣದಲ್ಲಿ ಇವತ್ತು ಬೆಳೀತಾ ಇದೀವಿ ಅಂತ ಹೇಳಿದ್ರೆ ಇದಕ್ಕೆ ಮುಖ್ಯ ಕಾರಣನೇ ಈ ಪೌರ ಕಾರ್ಮಿಕರು. ಒಂದು ವೇಳೆ ಈ ಪೌರ ಕಾರ್ಮಿಕರು ಏನಾದ್ರೂ ಇಲ್ಲ ಅಂತ ಹೇಳಿದ್ರೆ ಸುಮ್ಮನೆ ಆಲೋಚನೆ ಮಾಡಿ ನೋಡಿ, ನಮ್ಮ ಅಕ್ಕಪಕ್ಕದ ವಾತಾವರಣ ಹೇಗಿರ್ತಿತ್ತು. ನಾವು ನೀವು ಹೋಗ್ಬಿಟ್ಟು ಮೋರಿಗೆ ಇಳಿದು ಮೋರಿ ಕ್ಲೀನ್ ಮಾಡೋಕ್ಕಾಗುತ್ತಾ, ಕಸ ಎತ್ತಾಕಕ್ಕಾಗುತ್ತಾ ಹೇಳಿ? ಅದಲ್ಲದೆ ಬೇರೆ ಬೇರೆ ನೈರ್ಮಲ್ಯ ಹಾಗೂ ತ್ಯಾಜ್ಯ ವಸ್ತುಗಳು ಇವೆಲ್ಲವೂ ಸಹ ಬರ್ತಾವೆ ಇದ್ರಲ್ಲಿ. ಅದನ್ನೆಲ್ಲ ನಾವು ಮಾಡೋದು ದೊಡ್ಡ ವಿಚಾರ. ನಮ್ಮ ಮನೆಯ ಅಕ್ಕಪಕ್ಕದಲ್ಲಿ ಇರ್ತಕ್ಕಂತಹ ವಸ್ತುಗಳನ್ನ ಎತ್ತಾಕೋದು, ಮೋರಿಗಳನ್ನ ಕ್ಲೀನ್ ಮಾಡಿದ್ರೆ ಏನೋ ದೊಡ್ಡ ಸಾಧನೆ ಮಾಡೋ ರೀತಿಯಲ್ಲಿ ನಾವು ಆಡ್ತೀವಿ. ಆದ್ರೆ ದಿನಾ ಬೆಳಿಗ್ಗೆ ಎದ್ದು ಬಂದು ನೈರ್ಮಲ್ಯ ಆಗಿರ್ಬೋದು, ತ್ಯಾಜ್ಯ ವಸ್ತುಗಳನ್ನ ಆಗಿರಬಹುದು, ಮೋರಿಗಳನ್ನಾಗಿರಬಹುದು, ನಮ್ಮ ಅಕ್ಕಪಕ್ಕದ ಪರಿಸರ ಮಾಲಿನ್ಯ ಹಾಳು ಮಾಡುವಂತಹ ವಿಚಾರದಲ್ಲಿ ಏನೇ ಆಗಿದ್ರು ಸಹ ಅದನ್ನೆಲ್ಲ ಮುಂದೆ ನಿಂತ್ಕೊಂಡು ಸುಸಜ್ಜಿತವಾಗಿ ವ್ಯವಸ್ಥಿತವಾಗಿ ಅದನ್ನೆಲ್ಲ ಸರಿಪಡಿಸ್ತಾ ದಿನನಿತ್ಯ ಸಮಾಜದ ಒಂದು ಒಳಿತಿಗಾಗಿ ಒಂದು ಪರಿಸರದ ಕಾಳಜಿಯನ್ನ ವಹಿಸ್ಕೊಂಡು ಕೆಲಸ ಮಾಡ್ತಾರಲ್ಲ ಈ ಪೌರ ಕಾರ್ಮಿಕರು, ನಿಜಕ್ಕೂ ಇವ್ರಿಗೊಂದು ಹ್ಯಾಟ್ಸ್ ಆಫ್. ಯಾಕಂತ ಹೇಳಿದ್ರೆ ಬಹಳ ಕಷ್ಟಪಡ್ತಾರೆ ರೀ. ಯಾಕಂತ ಹೇಳಿದ್ರೆ ಇಷ್ಟೊಂದು ಕಷ್ಟಪಟ್ಟು ಕೆಲಸ ಮಾಡುವಂತಹ ವ್ಯಕ್ತಿಗಳು ಯಾವುದೇ ಸಂಕೋಚ ಇಲ್ಲದೆ ಅದು ಕೆಟ್ಟದ್ದು ಒಳ್ಳೆಯದು ಏನೂ ನೋಡ್ದಂಗೆ ಅಲ್ಲಿ ಬಿದ್ದಿರೋದನ್ನ ಕೆಲವು ಸಮಯದಲ್ಲಿ ಕೈಯಲ್ಲೇ ಹೆಂಗೆ ಎತ್ತಾಕ್ಬಿಡ್ತಾರೆ, ಅದನ್ನು ಸಹ ನಾವು ನೋಡಿದ್ದೀವಿ. ಆದ್ರೆ ಇಂತಹ ವ್ಯಕ್ತಿಗಳನ್ನ ಇವತ್ತು ಕರೆಸಿ ಹೊಸ ಉಡುಗೆಗಳನ್ನ ಕೊಟ್ಟು ಸನ್ಮಾನ ಮಾಡಿರೋದು ನಿಜಕ್ಕೂ ಖುಷಿಕರವಾದಂತಹ ಒಂದು ವಿಚಾರ. ಈ ಇಷ್ಟು ಪೌರ ಕಾರ್ಮಿಕರಿಗೆ ಕರೆಸಿ ಮಹಿಳೆಯರಿಗೆ ಪುರುಷರಿಗೆ ಇಬ್ಬರಿಗೂ ಸಹ ಸೀರೆಗಳನ್ನ ಹೊಸ ಉಡುಗೆಗಳನ್ನ ಕೊಟ್ಟು ಗೌರವಿಸಿದಂತಹ ವ್ಯಕ್ತಿ ಬೇರೆ ಯಾರು ಅಲ್ಲ, ಈ nelamangala ತಾಲೂಕಿನಲ್ಲಿ ಹುಟ್ಟಿ ಬೆಳೆದಂತಹ ಒಬ್ಬ ವ್ಯಕ್ತಿ ಜಗದೀಶ್ ಅಂತ ಹೇಳಿ. ಈ ಜಗದೀಶ್ ಯಾರಪ್ಪ ಅಂತ ಹೇಳಿದ್ರೆ, ಇವತ್ತಿನ ಕಾಲಘಟ್ಟದಲ್ಲಿ ಇವತ್ತಿನ ಒಂದು ಸಮಾಜದಲ್ಲಿ ಆತನನ್ನ ಬಿಂಬಿಸೋದೇ ಬೇರೆ ರೀತಿಯಲ್ಲಿ, ಆತನ ಗುರುತಿಸೋದೇ ಬೇರೆ ರೀತಿ, ಆತನನ್ನ ಬಾಂಬ್ ಜಗ ಅಂತ ಹೇಳ್ಬಿಟ್ಟು ಗುರುತಿಸ್ತಾರೆ. ಇವತ್ತಿನ ಬಾಂಬ್ ಜಗ ಅಂದಿನ ಕಬಡ್ಡಿ ಜಗ. ಕಬಡ್ಡಿಯಲ್ಲಿ ಒಂದು ಒಳ್ಳೆಯ ಖ್ಯಾತಿಯನ್ನ ಪಡೆದಂತಹ ಕ್ರೀಡಾಪಟು ಈತ. ಕಬಡ್ಡಿಯಲ್ಲಿ ಯಾವ ಮಟ್ಟಕ್ಕೆ ತನ್ನ ಹೆಸರನ್ನ ಗುರುತಿಸಿದ್ದ nelamangala ತಾಲೂಕಿನಲ್ಲಿ ಅಂತ ಹೇಳಿದ್ರೆ, ಆತ ನನಗೆ ಗೊತ್ತಿರೋ ಪ್ರಕಾರ 1997-98ರ ಸಾಲಿನಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಬ್ಬ ಒಳ್ಳೆಯ ಕ್ರೀಡಾಪಟುವಾಗಿ ಬೆಳಿಬೇಕಾದಂತಹ ಒಬ್ಬ ಕ್ರೀಡಾಪಟು. ವಿಧಿ ಅವನ ಜೀವನದಲ್ಲಿ ಆಟ ಆಡಬಾರ್ದು, ಆದ್ರೆ ಬೇರೆ ಬೇರೆ ರೀತಿಯಲ್ಲಿ ಸಮಾಜದಲ್ಲಿ ಆತ ಗುರುತಿಸ್ಕೊಂಡ. ಅವತ್ತಿನ ಕಬಡ್ಡಿ ಜಗ ಇವತ್ತಿನ ಬಾಂಬ್ ಜಗ ಆಗಿ ಗುರುತಿಸಲ್ಪಡ್ತಿದ್ದಾನೆ. ಅದೇ ವ್ಯಕ್ತಿ ಇವತ್ತು ಪೌರ ಕಾರ್ಮಿಕರ ಕೆಲಸವನ್ನ ಗುರುತಿಸಿ ಇವತ್ತು ಸಮಾಜದಲ್ಲಿ ಅವ್ರಿಗೆ ಒಂದು ಉತ್ತಮವಾದ ಸ್ಥಾನಮಾನವನ್ನು ಕೊಡಬೇಕು. ನಾಲ್ಕು ಜನ ಸಮಾಜದಲ್ಲಿ ಯಾವ ರೀತಿ ಬದುಕ್ತಾ ಇದ್ದಾರೆ ಅದೇ ರೀತಿ ಸಮಾನತೆಯನ್ನ ಕೊಟ್ಟು ಅವರನ್ನ ನಾವು ಗೌರವಿಸಬೇಕು ಅನ್ನುವಂತಹ ಆಲೋಚನೆಯನ್ನ ಮನಗೊಂಡು ಆ ಪೌರ ಕಾರ್ಮಿಕರನ್ನ ಕರೆಸಿ ಹೊಸ ಬಟ್ಟೆಗಳನ್ನ ಕೊಟ್ಟು ಅವರಿಗೆ ಗೌರವಿಸಿದ್ದಾರೆ. ಅಲ್ಲಿಗೆ ಬಂದಿದ್ದಂತಹ ಒಬ್ಬ ಪೌರ ಕಾರ್ಮಿಕ ಮಾತಾಡ್ತಾ ತುಂಬಾ ಭಾವುಕನಾದ. ಏನಪ್ಪಾ ಅಂತ ಹೇಳಿದ್ರೆ, ಈ ಸಮಾಜದಲ್ಲಿ ಒಬ್ಬ ಪೌರ ಕಾರ್ಮಿಕರನ್ನ ಕರೆದು ಇಷ್ಟು ಮಟ್ಟಿಗೆ ಒಂದು ಸನ್ಮಾನ ಮಾಡಿ ಗೌರವ ಕೊಟ್ಟು ನಮ್ಗೆ ಇಷ್ಟೆಲ್ಲ ಮಾಡ್ತಾ ಇರೋದು ನಮ್ಮ ಜೀವನದಲ್ಲಿ ಇದು ಮೊದಲನೇ ಸತಿ. ಯಾರೂ ಸಹ ನಮ್ಮನ್ನ ಇಷ್ಟೊಂದು ಪ್ರೀತಿಯಿಂದ ಕರೆದು ನಾವು ಹೊಸ ಬಟ್ಟೆಯನ್ನ ಕೊಟ್ಟು ಗೌರವಿಸಿರ್ಲಿಲ್ಲ. ಹಾಗಾಗಿ ಜಗಣ್ಣ ಅವರಿಗೆ ನಾವು ಕೃತಜ್ಞತೆಯನ್ನ ಸಲ್ಲಿಸ್ತೀವಿ ಅಂತ ಹೇಳಿ ತುಂಬಾ ಭಾವುಕರ.
30 ವರ್ಷದಿಂದ ನಾವು ಕೆಲಸ ಮಾಡ್ತಾಯಿದ್ದೀವಿ. ಆದರೂ ನಮ್ಮನ್ನು ಒಬ್ಬ ನೌಕರ ಅಂತಂದ್ಬಿಟ್ಟು ಯಾರೂ ಗುರುತಿಸಿಲ್ಲ. ಬೆಳಿಗ್ಗೆ ಬಂದು ಅನ್ನೋರು ಬಂದು, ಅಪ್ಪ ನಿಮ್ಗೆಲ್ಲರಿಗೆ ಪೌರ ಕಾರ್ಮಿಕರು ಬಟ್ಟೆ ಕೊಡ್ತೀವಿ ಅಂತಂದ್ಬಿಟ್ಟು ನಮಗೆಲ್ಲ ಬಟ್ಟೆ ಕಾರ್ಯಕ್ರಮ ಕೊಟ್ಟರು. ಆದರೆ ಈ ಬಟ್ಟೆ ಕಾರ್ಯಕ್ರಮಕ್ಕೆ ನಮ್ಮ ಯಜಮಾನ್ರು ಬರ್ತಾರಂತ ನಾವು ಕನ್ಸ್ಕೊಂತಿಲ್ಲ, ನಮ್ಮ ಜಗನ್ನವ್ರು ಬರ್ತಾರೆ ಅಂತಂದ್ಬಿಟ್ಟು. ನಮ್ಮ ಮಾರಣ್ಣಲ್ಲಿ ನಮ್ಗೆ ಎಂಥ ಕಷ್ಟ ಇದ್ದರು, ಏನೇ ಕೆಲಸ ಇದ್ದರು ನಮ್ಮ ಅಣ್ಣವ್ರು ಹುಡ್ಕೊಂಡು ಹೋದರೆ ನಮ್ಗೆ ಕೆಲಸಗಳು ಮಾಡಿಕೊಡ್ತಾರೆ ನಮ್ಮ ಜಗನ್ನವರು. ನಮ್ಮ ಜಗನ್ನವ್ರು ಬಂದಿರೋದಕ್ಕೆ ನಮ್ಗೆ ತುಂಬ ಖುಷಿ ಆಯಿತು. ನಮ್ಮ ಜಗನ್ನವ್ರ ಪರವಾಗಿ ನಮ್ಮ ನೌಕರ ಬಗ್ಗೆ ನಾವು ಇವತ್ತು ತುಂಬ ಧನ್ಯವಾದಗಳು ಅಂತ ಅಂದ್ಬಿಟ್ಟು ಎಲ್ಲರ ಪರವಾಗಿ ನಾನು ಅನ್ನೋರ್ಗೆ ನಮಸ್ಕಾರ ಮಾಡ್ಕೊಂಡು ನಾನು ಇದು ಮುಗಿಸ್ತಾ ಇದ್ದೀನಿ.
ನೋಡಿ ಸ್ನೇಹಿತರೆ, ಸಮಾಜದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಯಾರೂ ಸಹ ಹುಟ್ಟುತ್ತಾ ಕೆಟ್ಟವನಾಗಿ ಹುಟ್ಟೋದಿಲ್ಲ, ಯಾರೂ ಸಹ ಹುಟ್ಟುತ್ತಾ ರೌಡಿ ಆಗೋದಿಲ್ಲ, ಯಾರೂ ಸಹ ಹುಟ್ಟುತ್ತಾ ಕಳ್ಳ ಆಗೋದಿಲ್ಲ. ವಿಧಿ, ಸಮಯ ಏನು ಕಾಲಘಟ್ಟ ಅಷ್ಟೇ. ಆ ಸಮಯದಲ್ಲಿ ಯಾರ್ಯಾರ ಜೊತೆನಲ್ಲಿ ಜೀವನದಲ್ಲಿ ಏನೇನ್ ನಡಿಬೇಕು ಅದೆಲ್ಲ ಸಹ ನಡೆದು ಹೋಗುತ್ತೆ. ಹಣೆ ಬರಕ್ಕೆ ಹೊಣೆ ಯಾರು ಅನ್ನೋ ಲೆಕ್ಕಾಚಾರದಲ್ಲಿ ಇವತ್ತು ಸಮಾಜ ಸಾಕ್ತಾ ಇರುವಂಥದ್ದು. ಅದೇ ಹಣೆ ಬರಹಕ್ಕೆ ತುತ್ತಾದಂತಹ ವ್ಯಕ್ತಿ ಈ ಬಾಂಬ್ ಜಗ. ಮುಂದಿನ ದಿನಗಳಲ್ಲಿ ಈ ಬಾಂಬ್ ಜಗನ ಚರಿತ್ರೆ ಏನು, ಕಬಡ್ಡಿ ಜಗ ಬಾಂಬ್ ಜಗ ಹೇಗಾದ ಅನ್ನೋದನ್ನ ನೇರವಾಗಿ ನಮ್ಮ ಸ್ಟುಡಿಯೋಗೆ ಅವರನ್ನೇ ಕರೆತಂದು ಒಂದು ಸಂದರ್ಶನ ಮಾಡ್ತಾ ಚರ್ಚೆ ಮಾಡ್ತಾ ಆ ಒಂದು ಕಾರ್ಯಕ್ರಮವನ್ನ ನಾನು ಪ್ರಾರಂಭ ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ಈ ಕಬಡ್ಡಿ ಜಗ ಬಾಂಬ್ ಜಗ ಆಗಿದ್ದು ಹೇಗೆ, ಇದರ ಹಿನ್ನೆಲೆ ಏನು, ಏನಕ್ಕೋಸ್ಕರ ಇಂತಹ ಲೋಕಕ್ಕೆ ಈತ ಧುಮುಕದ, ಯಾರು ಇವ್ರಿಗೆ ಕುಮ್ಮಕ್ಕನ್ನ ನೀಡಿದ್ರು, ಇವತ್ತಿನ ಬಾಂಬ್ ಜಗನ ಪರಿಸ್ಥಿತಿ ಏನಿದೆ, ಅವತ್ತಿನ ಕಬಡ್ಡಿ ಜಗ ಇವತ್ತಿನ ಬಾಂಬ್ ಜಗ ಆಗಿ ಪರಿವರ್ತನೆ ಆಗಲು ನಿಜವಾಗ್ಲೂ ಆತನ ಜೀವನದಲ್ಲಿ ನಡೆದಿದ್ದಾದ್ರೂ ಏನು ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ನೇರವಾಗಿ ಬಾಂಬ್ ಜಗನನ್ನ ನಮ್ಮ ಸ್ಟುಡಿಯೋಗೆ ಕರೆತಂದು ಒಂದು ಸಂದರ್ಶನ ಮಾಡ್ತಾ ಅವ್ರ ಹತ್ರನೇ ಮಾತಾಡಿಸ್ತೀನಿ. ಆದ್ರೆ ವೀಕ್ಷಕರೇ, ಇಲ್ಲಿ ಯಾರು ಕೊಟ್ರು ಅನ್ನೋದು ಮುಖ್ಯ ಅಲ್ಲ. ಬಾಂಬ್ ಜಗ ಕೊಟ್ನಾ ಮತ್ತ ಇನ್ನೊಬ್ಬ ಕೊಟ್ನಾ ಅದಲ್ಲ. ಇಲ್ಲಿ ಕೊಡುವಂತಹ ವ್ಯಕ್ತಿಯ ಮನಸ್ಥಿತಿ ಹೇಗಿತ್ತು, ಅವರ ಆಲೋಚನೆಗಳೇನಿತ್ತು ಅನ್ನೋದು ನಾವು ಪರಿಗಣಿಸ್ಬೇಕಾಗುತ್ತೆ. ಯಾವತ್ತಾದ್ರೂ ನೀವುಗಳು ಒಬ್ಬ ಪೌರ ಕಾರ್ಮಿಕರನ್ನ ಕರೆದು ಒಂದು ಹೊತ್ತಿನ ಊಟ ಹಾಕಿ ಅವರ ಕಷ್ಟ ಸುಖಗಳನ್ನ ನಾವು ಯಾರಾದ್ರೂ ಕೇಳಿದ್ದೀವಾ? ಕೇಳಿಲ್ಲ. ನಮ್ಮ ಮನೆಯ ಖುಷಿಗಳಲ್ಲಿ ನಮ್ಮ ಏರಿಯಾದಲ್ಲಿ ಇಡೀ ಪೌರ ಕಾರ್ಮಿಕರನ್ನ ಕರೆಯೋದ್ ಬೇಡ, ನಮ್ಮ ಏರಿಯಾದಲ್ಲಿ ಬರುವಂತಹ ನಮ್ಮ ಮನೆಯ ಅಕ್ಕಪಕ್ಕದ ವಾತಾವರಣವನ್ನ ಸ್ವಚ್ಛವಾಗಿ ಇಡೋದಕ್ಕೋಸ್ಕರ ದಣದಂತಹ ಆ ಪೌರ ಕಾರ್ಮಿಕರನ್ನ ನಾವ್ ಯಾವತ್ತಾದ್ರೂ ಮನೆ ಒಳಗಡೆ ಕರೆಸಿ ಕೂರಿಸಿ ಒಂದ್ ಅರ್ಧ ಟೀ ಕೊಟ್ಟಿದ್ದೀವಾ? ಯೋಚನೆ ಮಾಡಿ. ಅಂತಹ ಸಮಾಜದಲ್ಲಿ ಇವತ್ತು ನಾವು ಬದುಕ್ತಾ ಇದ್ದೀವಿ. ಅದೇ ಸಮಾಜದಲ್ಲಿ ಇವತ್ತು ಒಬ್ಬ ವ್ಯಕ್ತಿ ಪೌರ ಕಾರ್ಮಿಕರ ಕೆಲಸವನ್ನ ಗುರುತಿಸಿ ಅವ್ರಿಗೆ ಏನಾದ್ರೂ ಮಾಡ್ಬೇಕು ಅಂತ ಕೊಟ್ಟಿದ್ದಲ್ಲ, ಅದು ನಿಜಕ್ಕೂ ಬಹಳ ದೊಡ್ಡ ಗುಣ. ನೋಡಿ, ಇವತ್ತು ಸಾಕಷ್ಟು ಜನ ಶ್ರೀಮಂತರಿದ್ದಾರೆ, ಭಗವಂತ ಕೊಟ್ಟು ಬಿಟ್ಬಿಟ್ಟಿದ್ದಾನೆ. ಆದ್ರೆ ಕೈ ಎತ್ತಿ ಕೊಡುವಂತಹ ಉದಾರವಾದ ಮನಸ್ಸು ಇವತ್ತು ಯಾರಿಗೂ ಕೊಟ್ಟಿಲ್ಲ. ನೀವು ಉಳ್ಳವರಿಗೆ ಇನ್ನ ಬೇಕು ಅನ್ನೋ ಆಸೆ ಇರುತ್ತೆ ಹೊರತು ನನ್ನ ಹತ್ರ ಬಂದಿರೋ ಸಾಕು, ಸತ್ತಾಗ ನಾನೇನು ತಗೊಂಡೋಗೋದಿಲ್ಲ, ನನ್ನ ಹತ್ರ ಇರೋದ್ರಲ್ಲಿ ನಾಲ್ಕು ಜನ ಬಡವರಿಗೆ ಕೊಟ್ಟು ಏನಾದ್ರೂ ಒಳ್ಳೇದು ಮಾಡ್ಬೇಕು ಅನ್ನುವಂತಹ ಒಳ್ಳೆಯ ಮನಸ್ಥಿತಿ ಇರೋದಿಲ್ಲ. ನನ್ನ ಹತ್ರ ಇರುವಂತಹ ಹಣದಲ್ಲಿ ಅಲ್ಪ ಸ್ವಲ್ಪ ಹಣವನ್ನ ಇಂತಹ ಕಷ್ಟಜೀವಿಗಳಿಗೆ ಕರೆಸಿ ನಾವು ಒಂದು ಗೌರವಯುತವಾಗಿ ಏನಾದ್ರೂ ಮಾಡ್ಬೇಕು ಅನ್ನುವಂತಹ ಮನಸ್ಥಿತಿ, ಆಲೋಚನೆ ಇದೆಯಲ್ಲ, ನಿಜಕ್ಕೂ ಇವರ ದೊಡ್ಡ ಗುಣ ಇದು. ಅವರ ಹಿನ್ನೆಲೆ ಏನಿತ್ತು, ಜೀವನದಲ್ಲಿ ಏನೆಲ್ಲ ಆಯಿತು, ಏನಕ್ಕೋಸ್ಕರ ಈತ ಕಬಡ್ಡಿ ಜಗ ಹೋಗಿ ಬಾಂಬ್ ಜಗ ಆಗಿ ಪರಿವರ್ತನೆ ಆದ, ಇದನ್ನ ನಾನು ಮುಂದಿನ ದಿನಗಳಲ್ಲಿ ಹೇಳ್ತೀನಿ ಅಂತ ನಿಮಗೆ ಮಾತು ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಈ ಬಾಂಬ್ ಜಗ ಅನ್ನುವಂತಹ ವ್ಯಕ್ತಿಯನ್ನ ನಮ್ಮ ಸ್ಟುಡಿಯೋಗೆ ಕರೆಸಿ ಒಂದು ಸಂದರ್ಶನವನ್ನ ಮಾಡ್ತಾ ಅವರ ಜೀವನ ಚರಿತ್ರೆಯನ್ನ ಚರ್ಚೆ ಮಾಡಿ ನಿಮ್ಮ ಮುಂದೆ ತರಲಿಕ್ಕೆ ಇಷ್ಟಪಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.